ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಏಳನೇ ತರಗತಿ ಭಾಗ ಎರಡು ಪರಿವಿಡಿ. ಮೊದಲಿಗೆ ಇತಿಹಾಸ ಇದೆ, ಎರಡನೆಯದು ಪೌರನೀತಿ ಇದೆ, ಮೂರನೆಯದು ಭೂಗೋಳ ವಿಜ್ಞಾನ ಇದೆ. ನಾವೀಗ ಮಕ್ಕಳೇ ಇತಿಹಾಸ ವಿಭಾಗದಲ್ಲಿ ಬರುವಂತಹ ಹತ್ತೊಂಬತ್ತನೇ ಪಾಠ ಕರ್ನಾಟಕದ ಸಮಾಜಮುಖಿ ಚಳುವಳಿಗಳು, ಅಧ್ಯಾಯ ಹತ್ತೊಂಬತ್ತು ಇತಿಹಾಸ ಕರ್ನಾಟಕದ ಸಮಾಜಮುಖಿ ಚಳುವಳಿಗಳು. ಈ ಪಾಠದ ಪ್ರಶ್ನೆಗಳ ಕುರಿತು ವಿಶ್ಲೇಷಿಸೋಣ. ದಯವಿಟ್ಟು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಮೊದಲಿಗೆ ಅಭ್ಯಾಸಗಳು ಗಮನಿಸಿ. ಫಸ್ಟ್ ಮೇನ್ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿದೆ. ಒಂದರಿಂದ ನಾಲ್ಕು ಖಾಲಿ ಬಿಟ್ಟ ಸ್ಥಳಗಳ ಪ್ರಶ್ನೆಗಳಿದ್ದಾವೆ. ಸೆಕೆಂಡ್ ಮೇನ್ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಐದರಿಂದ ಎಂಟು ಒಟ್ಟು ನಾಲ್ಕು ಪ್ರಶ್ನೆಗಳಿದ್ದಾವೆ. ಥರ್ಡ್ ಮೇನ್ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂಬತ್ತರಿಂದ ಹನ್ನೆರಡು ಪ್ರಶ್ನೆಗಳಿದ್ದಾವೆ, ಒಟ್ಟು ನಾಲ್ಕು ಪ್ರಶ್ನೆಗಳಿದ್ದಾವೆ. ಫೋರ್ತ್ ಮೇನ್ ಚರ್ಚಿಸಿರಿ. ಹದಿಮೂರನೇ ಪ್ರಶ್ನೆ ದಲಿತ ಚಳುವಳಿಗಳ ಸಾಧನೆಗಳು. ಇವಿಷ್ಟು ಈ ಪಾಠದಲ್ಲಿ ಅಭ್ಯಾಸಗಳು ಪ್ರಶ್ನೆಗಳಿದ್ದಾವೆ. ಮೊದಲಿಗೆ ಫಸ್ಟ್ ಮೇನ್ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಸುಂದರ್ಲಾಲ್ ಬಹುಗುಣರು ಪ್ರಾರಂಭಿಸಿದ ಚಳುವಳಿ ಡ್ಯಾಶ್. ಉತ್ತರವನ್ನು ಗಮನಿಸೋಣ. ಚಿಪ್ಕೋ. ಸುಂದರ್ಲಾಲ್ ಬಹುಗುಣರು ಪ್ರಾರಂಭಿಸಿದ ಚಳುವಳಿ ಚಿಪ್ಕೋ. ಇದನ್ನು ಚಿಪ್ಕೋ ಚಳುವಳಿ ಅಂತಲೂ ಸಹ ಕರೀಬಹುದು. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಡ್ಯಾಶ್ ರಲ್ಲಿ ಪ್ರಾರಂಭವಾಯಿತು. ಉತ್ತರ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದು. ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭವಾಯಿತು. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ದಲಿತ ಸೂರ್ಯ ಎಂಬ ಕೀರ್ತಿಗೆ ಪಾತ್ರರಾದವರು ಡ್ಯಾಶ್. ಉತ್ತರ doctor B R Ambedkar. Doctor B R Ambedkar. ದಲಿತ ಸೂರ್ಯ ಎಂಬ ಕೀರ್ತಿಗೆ ಪಾತ್ರರಾದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಭಾಷಾ ಸಮಿತಿ ಡ್ಯಾಶ್ ರವರ ನೇತೃತ್ವದಲ್ಲಿ ರಚನೆಯಾಯಿತು. ಉತ್ತರವನ್ನು ಗಮನಿಸೋಣ ಮಕ್ಕಳ. ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್. ಇವರನ್ನ ಶಾರ್ಟಾಗಿ ಡಾಕ್ಟರ್ ವಿ ಕೃ ಗೋಕಾಕ್ ಅಂತ ಕರೀತಾರೆ. ಭಾಷಾ ಸಮಿತಿ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ರವರ ನೇತೃತ್ವದಲ್ಲಿ ರಚನೆಯಾಯಿತು. ಸೆಕೆಂಡ್ ಮೇನ್ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಮಕ್ಕಳ ಐದನೇ ಪ್ರಶ್ನೆ, ತುಂಗಾ ಮೂಲವನ್ನು ಉಳಿಸಿ ಆಂದೋಲನ ಅಂದರೆ ಚಳುವಳಿ, ಇದರ ಅರ್ಥ ಏಕೆ ಆರಂಭವಾಯಿತು?
ಉತ್ತರವನ್ನು ಗಮನಿಸೋಣ. ಸೆಕೆಂಡ್ ಮೇನ್, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಫಿಫ್ತ್ ಕ್ವಶನ್, ಐದನೇ ಕ್ವಶನ್ನು, ತುಂಗಾ ಮೂಲವನ್ನು ಉಳಿಸಿ ಆಂದೋಲನ ಏಕೆ ಪ್ರಾರಂಭವಾಯಿತು? ಆಂದೋಲನ ಅಂದರೆ ಹೋರಾಟ, ಚಳುವಳಿ ಅಂತಲೂ ಸಹ ಆಗ್ತದೆ. ಉತ್ತರ, ಸಹ್ಯಾದ್ರಿ ಶ್ರೇಣಿಯ ಪ್ರಮುಖ ನದಿಯಾದ ತುಂಗಾ ಕಲುಷಿತವಾಗುತ್ತಿರುವುದನ್ನು ಗಮನಿಸಿ ತುಂಗಾ ಮೂಲವನ್ನು ಉಳಿಸಿ, ಸೇವ್ ತುಂಗಾ ಮೂಲ ಅಂತ ಇದರರ್ಥ, ಆಂದೋಲನವನ್ನು ಆರಂಭಿಸಲಾಯಿತು. ಆರನೇ ಪ್ರಶ್ನೆ, ಅಪ್ಪಿಕೋ ಚಳವಳಿ ಎಂದರೇನು? ಉತ್ತರ, ಗಿಡಮರಗಳು ಉಳಿಸಿ ಬೆಳೆಸುವ ಉದ್ದೇಶದಿಂದ ಅದರ ಭಾರವನ್ನು ತಡೆಯಲು ಭಾರತದ ವಿವಿಧ ಪ್ರದೇಶಗಳಲ್ಲಿ ಆದ ಚಳವಳಿ ಅಪ್ಪಿಕೋ ಚಳವಳಿ ಅಥವಾ ಚಿಪ್ಕೋ ಚಳವಳಿ ಎನ್ನುವರು. ಏಳನೇ ಪ್ರಶ್ನೆ, ಸಾಮಾಜಿಕ ಅರಣ್ಯ ಎಂದರೇನು? ಉತ್ತರ, ಅರಣ್ಯ ಇಲಾಖೆಯು ನೀಲಗಿರಿ, ಅಕೇಶಿಯಾಗಳಂತಹ ಆಮದು ಸಸ್ಯಗಳನ್ನು ನೆಡಲಾರಂಭಿಸಿತು. ಈ ಯೋಜನೆಯನ್ನು ಸಾಮಾಜಿಕ ಅರಣ್ಯವೆನ್ನುವರು. ಸಾಮಾಜಿಕ ಅರಣ್ಯ ಎನ್ನುವರು ಅಂತಲೂ ಸಹ ಆಗ್ತದೆ. ಎಂಟನೇ ಪ್ರಶ್ನೆ, ಕರ್ನಾಟಕದ ಮೊದಲ ಮಹಿಳಾ ಬಿ ಎ ಆನರ್ಸ್ ಪದವೀಧರರು ಯಾರು? ಉತ್ತರ, ಕರ್ನಾಟಕದ ಮೊದಲ ಮಹಿಳಾ ಬಿ ಎ ಆನರ್ಸ್ ಪದವೀಧರರು ರುಕ್ಮಿಣಮ್ಮ ಮತ್ತು ಶ್ರೀರಂಗಮ್ಮ. ಇಲ್ಲಿ ಮೊದಲಿಗೆ ನೀವು ಬೇಕಾದರೆ ಶ್ರೀರಂಗಮ್ಮ ಮತ್ತು ರುಕ್ಮಿಣಮ್ಮ ಅಂತಲೂ ಸಹ ಬರೀರಿ. ಥರ್ಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಈ ಮೇನ್ಗೆ ಎರಡು ಅಥವಾ ಮೂರು ವಾಕ್ಯಗಳ ಬದಲಾಗಿ ಆರರಿಂದ ಎಂಟು ವಾಕ್ಯಗಳು ಸಹ ಇರುವುದನ್ನು ನಾವು ಗಮನಿಸ್ಬೋದಾಗಿದೆ ಮಕ್ಕಳೇ. ಇದ್ರ ಬಗ್ಗೆ ಸಂದೇಹ ಪಟ್ಕೋಬೇಡಿ. ಒಂಬತ್ತನೇ ಪ್ರಶ್ನೆ, ನಾವೇಕೆ ಪ್ರಾಚೀನ ಕೆರೆಗಳನ್ನು ಉಳಿಸಬೇಕು? ಉತ್ತರ, ಇಲ್ಲಿ ಪಾಯಿಂಟ್ ವೈಸ್ ಇದೆ ನೋಡಿ. ಫಸ್ಟ್ ಪಾಯಿಂಟ್, ಪ್ರಾಚೀನ ಕೆರೆಗಳು ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯರಿಗೆ ಮತ್ತು ಗಿಡಮರಗಳಿಗೆ ನೀರು ಅತ್ಯವಶ್ಯಕ. ಸೆಕೆಂಡ್ ಮೇನ್, ಕೆರೆಗಳನ್ನು ಉಳಿಸುವುದರಿಂದ ಅಂತರ್ಜಲವನ್ನು ಹೆಚ್ಚಿಸುತ್ತದೆ. ಥರ್ಡ್ ಮೇನ್, ಸುತ್ತಮುತ್ತಲಿನ ಪ್ರದೇಶಕ್ಕೆ ನೀರು ಹಾಗೂ ಹೊಲಗದ್ದೆಗಳಿಗೆ ನೀರು ಒದಗಿಸುತ್ತವೆ. ಫೋರ್ತ್ ಮೇನ್, ಪ್ರವಾಹಗಳನ್ನು ತಪ್ಪಿಸುತ್ತವೆ. ಫಿಫ್ತ್ ಮೇನ್, ಹೊಸ ಕೆರೆಗಳನ್ನು ಕಟ್ಟಿಸಲು ಸಾಕಷ್ಟು ಭೂಮಿ ಬೇಕು, ಅದು ಸಿಗುವುದು ಕಷ್ಟಕರ. ಆದ್ದರಿಂದ ನಾವು ಪ್ರಾಚೀನ ಕೆರೆಗಳನ್ನು ಉಳಿಸಬೇಕು. ಹತ್ತನೇ ಪ್ರಶ್ನೆ, ಪ್ರಮುಖ ಪರಿಸರ ಚಳವಳಿಗಳನ್ನು ಹೆಸರಿಸಿರಿ. ಉತ್ತರ, ಪ್ರಮುಖ ಪರಿಸರ ಚಳವಳಿಗಳ ಹೆಸರುಗಳೆಂದರೆ ಮೊದಲನೆಯದು ಸಹ್ಯಾದ್ರಿ ಗಣಿ ವಿರೋಧಿ ವೇದಿಕೆ, ಎರಡನೆಯದು ತುಂಗಾಮೂಲ ಆಂದೋಲನ, ಮೂರನೆಯದು ಚಿಪ್ಕೋ ಅಥವಾ ಅಪ್ಪಿಕೋ ಚಳವಳಿಗಳು. ಹನ್ನೊಂದನೇ ಪ್ರಶ್ನೆ, ದಲಿತ ಚಳವಳಿ ಏಕೆ ಪ್ರಾರಂಭವಾಯಿತು? ಉತ್ತರ, ದಲಿತ ಚಳವಳಿಯು ಇಪ್ಪತ್ತನೇ ಶತಮಾನದಲ್ಲಿ ಹುಟ್ಟಿ ಬೆಳೆದ ಬ್ರಾಹ್ಮಣೇತರ ಚಳವಳಿಗಳು ಹೆಚ್ಚು ದಲಿತರನ್ನು ಒಳಗೊಳ್ಳಲಿಲ್ಲ. ಇದನ್ನು ಪ್ರಶ್ನಿಸುತ್ತಾ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ದಲಿತ ಚಳವಳಿಯು ರೂಪುಗೊಂಡು ಒಂದು ನಿರ್ಣಾಯಕ ಶಕ್ತಿಯಾಗಿ ಬೆಳೆಯಿತು. ಹನ್ನೆರಡನೇ ಪ್ರಶ್ನೆ, ದಲಿತ ಚಳವಳಿಯ ಬೀಜ ಮಂತ್ರಗಳು ಯಾವುವು? ಉತ್ತರ, ದಲಿತ ಚಳವಳಿಯ ಬೀಜ ಮಂತ್ರಗಳೆಂದರೆ ಮೂರಿದಾವು ನೋಡಿ ಗಮನಿಸಿ. ಮೊದಲನೆಯದು ಡಾಕ್ಟರ್ ಬಿ ಆರ್ ಅಂಬೇಡ್ಕರರ ಸೈದ್ಧಾಂತಿಕ ನಿಲುವುಗಳು, ಎರಡನೆಯದು ಶಿಕ್ಷಣ, ಮೂರನೆಯದು ಸಂಘಟನೆ ಮತ್ತು ಹೋರಾಟ. ಫೋರ್ತ್ ಮೇನ್ ಚರ್ಚಿಸಿರಿ. ಹದಿಮೂರನೇ ಪ್ರಶ್ನೆ, ದಲಿತ ಚಳವಳಿಗಳ ಸಾಧನೆಗಳು. ಉತ್ತರ, ದಲಿತ ಚಳವಳಿಗಳ ಸಾಧನೆಗಳು. ಫಸ್ಟ್ ಪಾಯಿಂಟ್, ಭೂಮಿಯೇ ಇಲ್ಲದಿದ್ದ ದಲಿತರು ಭೂಮಿಯನ್ನು ಪಡೆಯುವ ಹೋರಾಟವನ್ನು ಆರಂಭಿಸಿದರು. ಸೆಕೆಂಡ್ ಪಾಯಿಂಟ್, ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸುವ ಮೂಲಕ ಅಧಿಕಾರದ ಕೇಂದ್ರಗಳಿಗೆ ಪ್ರವೇಶ ಪಡೆಯುವುದು. ಥರ್ಡ್ ಮೇನ್, ಸಾಹಿತಿಗಳು ದಲಿತ ಚಳುವಳಿಗಳ ಮೂಲಕ ದಲಿತರ ಒಳ ಜಗತ್ತನ್ನು ದಲಿತೇತರರಿಗೆ ತೋರಿಸಿಕೊಟ್ಟರು. ಡಿಯರ್ ಸ್ಟೂಡೆಂಟ್ಸ್, ಈ ಪಾಠದಲ್ಲಿ ಫಸ್ಟ್ ಮೇನ್ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಂಡೆವು. ಹಾಗೂ ಸೆಕೆಂಡ್ ಮೇನ್ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಈ ಪ್ರಶ್ನೆಗಳಿಗೂ ಉತ್ತರವನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಥರ್ಡ್ ಮೇನ್ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಈ ಪ್ರಶ್ನೆಗಳಿಗೂ ಸಹ ನಾನು ವಿವರಿಸಿದ್ದೇನೆ. ಫೋರ್ತ್ ಮೇನ್ ಚರ್ಚಿಸಿರಿ. ಹದಿಮೂರನೇ ಪ್ರಶ್ನೆ, ದಲಿತ ಚಳವಳಿಗಳ ಸಾಧನೆಗಳು, ಈ ಪ್ರಶ್ನೆಗೂ ಸಹ ವಿವರಣೆಯನ್ನು ಕೊಟ್ಟಿದ್ದೇನೆ. ಪ್ರೀತಿಯ ಮಕ್ಕಳೇ, ಕರ್ನಾಟಕದ ಸಮಾಜಮುಖಿ ಚಳವಳಿಗಳು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ, ಅಂದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.